ನಾವು ಅವತ್ತು ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್ ನಾಲ್ಕನೇ ತಾರೀಕು ಕೌಂಟಿಂಗ್ ಅನ್ನ ನಾವು ಬೆಳಿಗ್ಗೆ ಏಳು ಗಂಟೆಗೆ ನಮ್ಮ ಎಲ್ಲ ಸ್ಟ್ರಾಂಗ್ ರೂಮ್ನ ಅಭ್ಯರ್ಥಿಗಳು ಮತ್ತೆ ಎಲ್ಲ ಕ್ಯಾಂಡಿಡೇಟ್ಸು, ಅವರ ಎಲೆಕ್ಷನ್ ಏಜೆಂಟ್ ಇದ್ರೆ ಅವರು, ಅವರ ಸಮ್ಮುಖದಲ್ಲಿ ನಾವು ಸ್ಟ್ರಾಂಗ್ ರೂಮ್ನ ತೆರಿತೀವಿ. ಆ, ಅಂದ್ರೆ ಇವಾಗ ಏನು ಭದ್ರತೆ ವ್ಯವಸ್ಥೆ ಮಾಡ್ಕೊಂಡಿದೀವಿ, ಆ ಕಾರ್ಡ್ಬೋರ್ಡ್ ಆಗಿರ್ಬೋದು, ಆ ಸಿಮೆಂಟ್ ವ್ಯವಸ್ಥೆ ಆಗಿರ್ಬೋದು, ಅದನ್ನೆಲ್ಲ ಇದು ಮಾಡಿಬಿಟ್ಟು ಸ್ಟ್ರಾಂಗ್ ರೂಮ್ ಓಪನ್ ಮಾಡ್ತೀವಿ. Exactly at eight o'clock ನಾವು ಕೌಂಟಿಂಗ್ನ ಪ್ರಾರಂಭ ಮಾಡ್ತೀವಿ. ಮೊದಲಿಗೆ ಅಂಚೆ ಮತಪತ್ರವನ್ನ ಆ, ಎಣಿಕೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಆ, ಎಲ್ಲ ಒಂದು ನಮ್ದು ಎಂಟು ಕಾನ್ಸ್ಟಿಟ್ಯೂಯೆನ್ಸಿ ಏನಿದೆ, ಎಂಟು ಕಾನ್ಸ್ಟಿಟ್ಯೂಯೆನ್ಸಿ ಪ್ಲಸ್ ನಮ್ದು ಆ, ಮತ ಎಣಿಕೆ ಅಂದ್- ಅಂಚೆ ಮತ ಎಣಿಕೆಗೆ ಹದಿನಾಲ್ಕು ಟೇಬಲ್, ಎಲ್ಲ ಒಂದು ಕಾನ್ಸ್ಟಿಟ್ಯೂಯೆನ್ಸಿಲಿ ಹದಿನಾಲ್ಕು ಹದಿನಾಲ್ಕು, which is maximum number of tables. ಅದನ್ನ ಹದಿನಾಲ್ಕು ಟೇಬಲ್ ಹಾಕಿದೀವಿ. ಆ, ಅಂಚೆ ಮತಪತ್ರಕ್ಕೂ ಕೂಡ ಹದಿನಾಲ್ಕು ಟೇಬಲ್ ಹಾಕಿದೀವಿ. ಅದರಲ್ಲಿ ಒಂದು ನಾಲ್ಕು table E T P B S ಅಂತಂದ್ಬಿಟ್ಟಿದೆ, electronically transmitted postal ballot papers. ಏನು ನಾವು ಕಳಿಸಿದ್ವಿ ಯಾರೋ ಸೇವಾ ಮತದಾರರಿಗೆ. ಸೇವಾ ಮತದಾರರು ಅಂದ್ರೆ ನಮ್ಮ ಆರ್ಮಿಯಲ್ಲಿ ಇದ್ದಂಥವ್ರಿಗೆ, ಏರ್ಫೋರ್ಸ್ ಅಲ್ಲಿ ಇದ್ದಂಥವ್ರಿಗೆ ನಾವು ಕಳಿಸಿದ್ವಿ. ಅದು ಸುಮಾರು ಒಂದು ಸಾವಿರದ ನೂರ ಚಿಲ್ಲರೆ. ಆ ಒಂದು ಪ್ರೀ ಕೌಂಟಿಂಗ್ ಅಂತಂದ್ಬಿಟ್ಟು ನಡೆಯುತ್ತೆ. ಪ್ರೀ ಕೌಂಟಿಂಗ್ ಅಂತಂದ್ರೆ ಅದನ್ನ ಸ್ಕ್ಯಾನಿಂಗ್ ಮೂಲಕ ಮೂಲಕ ಅಂದ್ರೆ ನಾವು ಅದನ್ನ ಕ್ಯೂ ಆರ್ ಕೋಡು ಸ್ಕ್ಯಾನರ್ ಮೂಲಕ, ಸೊ ಅದನ್ನ ಸ್ಕ್ಯಾನಿಂಗ್ ಪ್ರೀ ಕೌಂಟಿಂಗ್ ಮಾಡ್ತೀವಿ. ಅದಾದ ನಂತರ ರೆಗ್ಯುಲರ್ ಅಂಚೆ ಮತಪತ್ರದ ಪ್ರಕಾರ ಅದನ್ನ ಆ, ಅಂಚೆ ಮತಪತ್ರವನ್ನ ತಗೊಳ್ತೀವಿ. ಮೊದಲಿಗೆ ಪ್ರಾರಂಭ ಆಗೋದು, ಎಣಿಕೆ ಪ್ರಾರಂಭ ಆಗೋದು ಎಂಟು ಗಂಟೆಗೆ ಸರಿಯಾಗಿ. ಅದು ಅಂಚೆ ಮತಪತ್ರದ ಮೂಲಕ. ಅಂಚೆ ಮತಪತ್ರದ ಏನು ಸ್ಟ್ರಾಂಗ್ ರೂಮ್ ನಾವು ಓಪನ್ ಮಾಡಿದ ತಕ್ಷಣ ಬೇರೆ ಎಲ್ಲ ಸ್ಟ್ರಾಂಗ್ ಸ್ಟ್ರಾಂಗ್ ರೂಮ್ಸ್ ಅಂದ್ರೆ ಬೇರೆ ಎಲ್ಲ ಮತ ಎಣಿಕೆ ಕಾರ್ಯಕ್ರಮಗಳು ಆ, ನಡೆಯುತ್ತೆ. ಸೊ ಆಯಾ ಎ ಆರ್ ಒಗಳು ಇರ್ತಾರೆ ಆಯಾ ಒಂದು ಕಾನ್ಸ್ಟಿಟ್ಯೂಯೆನ್ಸಿ ಇದರಲ್ಲಿ. ಒಂದು ಕೌಂಟಿಂಗ್ ಹಾಲ್ಸ್ ನಮ್ ತಮಗೆಲ್ಲ ಡೀಟೇಲ್ಸ್ ಕೊಟ್ಟಿದ್ದೀವಿ, ಯಾವ್ಯಾವ್ದು ಕೌಂಟಿಂಗ್ ರೂಮಲ್ಲಿ ನಾವು ಕೌಂಟಿಂಗ್ ಅನ್ನ ಪ್ರಾರಂಭ ಮಾಡ್ತೀವಿ ಅಂತಂದ್ಬಿಟ್ಟು. ಅಭ್ಯರ್ಥಿಗಳು ಒಂದೇ ನಾವು ಎಂಟ್ರೆನ್ಸ್ ಅಲ್ಲಿ ಹೋಗ್ತೀವಿ, ಯಾವುದು ಎಲ್ ವಿ ಪಾಲಿಟೆಕ್ನಿಕ್ ಎಂಟ್ರೆನ್ಸ್ ಇಂದ ಹೋಗ್ಬಿಟ್ಟು. ಅಭ್ಯರ್ಥಿಗಳು ಸೌತ್ ಗೇಟ್ ಇಂದ ಆ ಕಡೆಯಿಂದ ಬರ್ತಾರೆ. ಅಭ್ಯರ್ಥಿಗಳು, ಅಭ್ಯರ್ಥಿಗಳ ಎಲೆಕ್ಷನ್ ಏಜೆಂಟು, ಅಭ್ಯರ್ಥಿಗಳ ಕೌಂಟ್ ಅಂದ್ರೆ ಕೌಂಟಿಂಗ್ ಏಜೆಂಟ್ ಅಂತಂದ್ಬಿಟ್ಟು ಏನು ಪ್ರತಿ ಟೇಬಲ್ಗೆ ಅವ್ರು ಕೊಟ್ಟಿದ್ದಾರೆ, ಅವರೆಲ್ಲ ಆ ಗೇಟಲ್ಲಿ ಹೋಗ್ತಾರೆ, ಅಂದ್ರೆ ಬಿಲ್ಡಿಂಗ್ ಒಳಗೆ. ಸೊ ಇನ್ನ ರೆಗ್ಯುಲರ್ ಆಗಿ ಒಂದು ಟೇಬಲ್ಗೆ ಕೌಂಟಿಂಗ್ ಸೂಪರ್ವೈಸರು, ಕೌಂಟಿಂಗ್ ಸ್ಟಾಫು, ಆಮೇಲೆ ಇಬ್ರು ಡಿ ಗ್ರೂಪ್ ಇರ್ತಾರೆ, ಒಬ್ರು ಮೈಕ್ರೋ ಅಬ್ಸರ್ವರ್ ಇರ್ತಾರೆ, ಅದನ್ನೆಲ್ಲ ಅಬ್ಸರ್ವ್ ಮಾಡ್ಲಿಕ್ಕೆ ಪ್ರತಿ ಟೇಬಲ್ಗೆ. ಸೊ ಈ ವ್ಯವಸ್ಥೆ ಇರುತ್ತೆ. ನಂತರದಲ್ಲಿ ಆ, ನಮ್ಮ ಅಬ್ಸರ್ವರ್ ಇರ್ತಾರೆ. ಪ್ರತಿ ಎಣಿಕೆಯ ಪ್ರತಿ ಸುತ್ತಿನ ಆ ಒಂದು ಫಲಿತಾಂಶವನ್ನ ನಾವು ಅಬ್ಸರ್ವರ್ ಅವರು ನೋಡ್ಬಿಟ್ಟು ಅವರಿಂದ ಅಧಿಕೃತಗೊಳಿಸಿ, ನಾನು ಎಲ್ಲ ಪರಿಶೀಲನೆ ಮಾಡಿ, ಅದು ಟ್ಯಾಬ್ಯುಲೇಷನ್ ಮಾಡಿ ತಮಗೆ ಕೊಡ್ತೀವಿ. ಮೀಡಿಯಾ ರೂಮು ಸೆಪರೇಟ್ ಮಾಡಿದೀವಿ ತಮಗೆ.
ಕೆಳಗೆ ಕೆಳಗಿನ ಫ್ಲೋರಲ್ಲಿ. ನಮ್ಮ ಎಣಿಕೆ ಕಾರ್ಯಗಳು ಮತ್ತು ನಮ್ಮ ಸ್ಟ್ರಾಂಗ್ ರೂಮು ಎಲ್ಲ ಇರೋದು first floor, engineering college first floor ಅಲ್ಲಿ ಇರುತ್ತೆ. ಸೊ ಎಲ್ಲ ನಾವು ವೈರ್ ಮೆಶ್ ಎಲ್ಲ ಹಾಕಿದೀವಿ. ತಾವು ತಮಗೆ ಮೀಡಿಯಾದವ್ರಿಗೆ ಏನು ಅಧಿಕೃತ ಪಾಸನ್ನು ಈಗಾಗಲೇ ನಾವು ಕೊಟ್ಟಿದ್ದೀವಿ ನಮ್ಮ ವಾರ್ತಾಧಿಕಾರಿಗಳ ಮೂಲಕ. ಅವತ್ತು ನಾವು ಆ, ಏನು ಪ್ರಿಯರ್ ಟು ಕೌಂಟಿಂಗ್ ಅಂದ್ರೆ ಬಿಫೋರ್ ಕೌಂಟಿಂಗ್ ತಮಗೆ ಅಲ್ಲಿ ಸ್ನಾಪ್ ಶಾಟ್ಸ್ ತಾವೆಲ್ಲ ತಗೊಳಕ್ಕೆ ಅಥವಾ ಏನ್ ಆ, ತಾವು ಏನ್ ಅರೇಂಜ್ಮೆಂಟ್ ಮಾಡಿದೀವಿ ನಾವು ಅನ್ನೋದನ್ನ ತಗೊಳ್ಳಿಕ್ಕೆ ತಮ್ಗೆ ಅವಕಾಶ ಕೊಡ್ತೀವಿ. ಆ, ಒಂದು ಒಂದು ಬಾರಿ ಎಣಿಕೆ ಪ್ರಾರಂಭ ಆದ ನಂತರ, ಅಂದ್ರೆ ಎಂಟು ಗಂಟೆಗೆ ಪ್ರಾರಂಭ ಆದ ನಂತರ ಆ, ತಮಗೆ ತಮ್ಮ ಮೀಡಿಯಾ ರೂಮದಲ್ಲಿ ಇರ್ಬೇಕಾಗತ್ತೆ. ಸೊ.